Hare Srinivasa. Vittala salaho swamy nammanu Vittala jagadantaryami. Vittala salaho swamy nammanu Vittala jagadantaryami. Vittala salaho swamy nammanu Vittala jagadantaryami. Edake Vittala balake Vittala, Edake Vittala balake Vittala, Edake balake Vittala, Edake Vittala balake Vittala, Edake balake Vittala. Tande Vittala taayiyu Vittala, Tande taayiyu Vittala, Tande Vittala taayiyu Vittala, Tande taayiyu Vittala. Bandhu Vittala ಬಳಗ ವಿಠಲ, ಬಂಧು ವಿಠಲ ಬಳಗ ವಿಠಲ, ಬಂಧು ಬಳಗ ವಿಠಲ. ವಿಠಲ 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 ವಿಠಲ. ಎಡಕೆ ವಿಠಲ ಬಲಕೆ ವಿಠಲ, ಎಡಕೆ ಬಲಕೆ ವಿಠಲ, ಎಡಕೆ ವಿಠಲ ಬಲಕೆ ವಿಠಲ, ಎಡಕೆ ಬಲಕೆ ವಿಠಲ. ತಂದೆ ವಿಠಲ ತಾಯಿಯು ವಿಠಲ, ತಂದೆ ತಾಯಿಯು ವಿಠಲ. ಬಂಧು ವಿಠಲ ಬಳಗ ವಿಠಲ, ಬಂಧು ವಿಠಲ ಬಳಗ ವಿಠಲ, ಬಂಧು ಬಳಗ ವಿಠಲ. ವಿಠಲ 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 salaho swamy nammanu Vittala jagadantaryami. Vittala salaho swamy nammanu Vittala jagadantaryami. ಹಗಲು ನಿನ್ನ ನೆನೆಯಲಿಲ್ಲ ಹಸಿವೆ ತೃಷೆಯಿಂದ, ಹಗಲು ನಿನ್ನ ನೆನೆಯಲಿಲ್ಲ ಹಸಿವೆ ತೃಷೆಯಿಂದ, ಇರುಳು ನಿನ್ನ ನೆನೆಯಲಿಲ್ಲ ನಿದ್ರೆಯ ಭರದಿಂದ, ಇರುಳು ನಿನ್ನ ನೆನೆಯಲಿಲ್ಲ ನಿದ್ರೆಯ ಭರದಿಂದ. ಇವೆರಡರ ಬಾಧೆಗೆ ನಾವೊಳಗಾದೆನೋ ಪುರಂದರ ವಿಠಲ, ಪುರಂದರ ವಿಠಲ, ಪುರಂದರ ವಿಠಲ. ವಿಠಲ ವಿಠಲ ವಿಠಲ. ಹಗಲು ನಿನ್ನ ನೆನೆಯಲಿಲ್ಲ ಹಸಿವೆ ತೃಷೆಯಿಂದ, ಇರುಳು ನಿನ್ನ ನೆನೆಯಲಿಲ್ಲ ನಿದ್ರೆಯ ಭರದಿಂದ. ಇವೆರಡರ ಬಾಧೆಗೆ ನಾವೊಳಗಾದೆನೋ ಪುರಂದರ ವಿಠಲ, ಪುರಂದರ ವಿಠಲ, ಪುರಂದರ ವಿಠಲ. ವಿಠಲ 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 salaho swamy nammanu Vittala jagadantaryami. Vittala salaho swamy nammanu Vittala jagadantaryami.
ಜಯ ಜಯ ವಿಠಲ ಜಯ ಹರಿ ವಿಠಲ ಜಯ ಜಯ ವಿಠಲ ಜಯ ಹರಿ ವಿಠಲ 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 ಸಲಹೋ ಸ್ವಾಮಿ ನಮ್ಮನು ವಿಠಲ ಜಗದಂತರ್ಯಾಮಿ. ಹರೇ ಶ್ರೀನಿವಾಸ.